5. ಕೊಟ್ಟಿರುವ ಗಾದೆಯನ್ನು ವಿಸ್ತರಿಸಿ ಬರೆಯಿರಿ. ಗಾದೆ ಮಾತು: ತುಂಬಿದ ಕೊಡ ತುಳುಕುವುದಿಲ್ಲ. ವಿಸ್ತರಣೆ: ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆಗಳು ಸುಳ್ಳಾಗದು. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಈ ಗಾದೆಯು ಜ್ಞಾನ, ಅಹಂಕಾರ ಮತ್ತು ವ್ಯಕ್ತಿತ್ವದ ವಿಕಾಸದ ಬಗ್ಗೆ ಉತ್ತಮ ಸಂದೇಶವನ್ನು ನೀಡುತ್ತದೆ. ಸಾಮಾನ್ಯವಾಗಿ ಒಂದು ಕೊಡವು ಪೂರ್ಣವಾಗಿ ತುಂಬಿದಾಗ ಅದರಿಂದ ನೀರು ಹೊರಗೆ ಚೆಲ್ಲುವುದಿಲ್ಲ. ಆದರೆ ಅದೇ ಕೊಡದಲ್ಲಿ ಅರ್ಧ ನೀರು ತುಂಬಿದಾಗ ಅದು ಸುಲಭವಾಗಿ ಅಲ್ಲಾಡಿ ನೀರು ಹೊರಗೆ ಚೆಲ್ಲುತ್ತದೆ. ಇದನ್ನು ಮಾನವ ಸ್ವಭಾವಕ್ಕೆ ಹೋಲಿಸಲಾಗಿದೆ. ಸಂಪೂರ್ಣ ಜ್ಞಾನ, ಅನುಭವ ಮತ್ತು ವಿವೇಚನೆಯಿಂದ ತುಂಬಿರುವ ವ್ಯಕ್ತಿ ತಮ್ಮ ಜ್ಞಾನದ ಬಗ್ಗೆ ಅಹಂಕಾರ ಪಡುವುದಿಲ್ಲ. ಅವರು ಶಾಂತ ಸ್ವಭಾವದವರಾಗಿರುತ್ತಾರೆ. ಅವರ ಮಾತು ಮತ್ತು ನಡವಳಿಕೆ ಗಂಭೀರವಾಗಿರುತ್ತದೆ. ಯಾರ ಜ್ಞಾನವು ಅರ್ಧಂಬರ್ಧ ಇರುತ್ತದೆಯೋ ಅವರು ಅರ್ಧ ತುಂಬಿದ ಕೊಡದಂತೆ. ಇಂತಹ ವ್ಯಕ್ತಿಗಳು ಸಾಮಾನ್ಯವಾಗಿ ಹೆಚ್ಚು ಅಹಂಕಾರಿಗಳಾಗಿರುತ್ತಾರೆ. ತಮ್ಮಲ್ಲಿರುವ ಕಡಿಮೆ ಜ್ಞಾನವನ್ನು ದೊಡ್ಡದಾಗಿ ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಜ್ಞಾನವನ್ನು ಗಳಿಸಿದಷ್ಟು ಅದನ್ನು ಪ್ರದರ್ಶಿಸುವ ಬದಲು ಅದನ್ನು ಉತ್ತಮ ರೀತಿಯಲ್ಲಿ ಬಳಸುವತ್ತ ಗಮನ ಹರಿಸಬೇಕು ಎಂಬುದು ಈ ಗಾದೆಯ ಸಾರ.